ಇನ್ನು 1-1.5 ತಿಂಗಳು ಆಗಿರ್ಬೋದು ಬಿತ್ತಿ. ನನಗೆ ನಿಮ್ಮಷ್ಟು ಓದಿಲ್ಲ ನಾನು ಕರೆಕ್ಟ್ ಟೈಮ್ ಹೇಳೋಕ್ಕೆ. ಇಂಥ 1.5 ತಿಂಗಳು, 1 ತಿಂಗಳು ಆಗಿರ್ಬೇಕು ನಾವು ಬಿತ್ತಿ. ಇಂಥ ಭೂಮಿಯಲ್ಲಿ ಇಂಥ ಬೆಳೆಗಳು ಬೆಳೆದಿದ್ದೀರಿ. ಒಂದು ತಿಂಗ್ಳಿಗೆ, 1.5 ತಿಂಗ್ಳಿಗೆ ಇಂಥ ಬೆಳೆ ಬಂದದೆ ಅಂದರೆ ಇನ್ನೆಂಥ ಫಲವತ್ತಾದ ಜಮೀನು ಅಂತ, ಭೂಮಿ ಅಂತ ನಿಮ್ಗೆ ಗೊತ್ತಾಗಬೇಕು. ಇವಕ್ಕೆ ಗೊತ್ತಾಗಿರಬೇಕಾಗಿತ್ತು. ಇಷ್ಟು ಜನ ಇಷ್ಟು ಥರ ಮಾಡಿ ಉಗಿತಾ ಅವರೇ, ನಿಮ್ಗೇನು ಜ್ಞಾನ ಇಲ್ಲ? ಹೌದು, ನಿಮ್ಗೆ ಯಾಕೆ ನಾವು ಜಮೀನು ಕೊಡಬೇಕು? ನೀವೇನು ಕೊಟ್ಟಿದ್ದೀರಾ? ನಮ್ಮ ಹಿಂದೆ ಮುಂದೆ ಬಂದಿರೋರ, ಹಿಂದೆ ಬಂದಿರೋರ, ನಾವು ಬಂಧು ಬಳಗನ? ನಮ್ಗೆ ಏನಾಗಬೇಕು ಅಂತ ಹೌದು ನೀವು ಜಮೀನು ಕೇಳ್ತಾ ಇರೋದು? ನೀವೇನು ನಮ್ಮ ಕಷ್ಟ ಕಾಲದಲ್ಲಿ ಅನ್ನ ಹಾಕಿದ್ದೀರಾ, ಊಟ ಕೊಟ್ಟಿದ್ದೀರಾ, ಇಲ್ಲ ನಮ್ಮ ಮಕ್ಳಿಗೆ ವಿದ್ಯೆ ಬುದ್ಧಿ ಕೊಟ್ಟಿದ್ದೀರಾ? ಏನಕ್ಕಾಗಿ ಕೊಡಬೇಕಾಗಿರೋದು ನಿಮ್ಗೆ? ಕಣ್ಣು ಬಿಟ್ಟು ನೋಡಿರಿ, ನಿಮ್ಮ ಕಣ್ಣಾಗ ಏನು ಹುಳ ಬಿದ್ದೈತಾ? ಎಂಥ ಜಮೀನುಗಳು, ಈ ಜಮೀನುಗಳ ಮೇಲೆ ಯಾಕೆ ಕಣ್ಣು ಹಾಕ್ತೀರಾ? ನಿಮ್ಮ ಕಣ್ಣು ಏನು ಬಿದ್ದೋಗ್ಬಿಟ್ಟೈತಾ? ನಮ್ಮ ಜಮೀನುಗಳ ಮೇಲೆ ಕಣ್ಣು ಹಾಕಿ ನಿಮ್ಮ ಕೈ ಬರಬಾರ್ದು, ಬರೋದು ಒಳ್ಳೇದು ಬರಲ್ಲ. ಇಂಥ ಫಲವತ್ತಾದ ಭೂಮಿಗಳನ್ನ ಬರಡು ಭೂಮಿಗಳು ಅಂತ ಬರ್ಕೊಂಡು ಇಲ್ದ ತೊಂದರೆಗಳು ಯಾಕೆ ಕೊಡ್ತೀರಾ? ನಿಮ್ಗೇನು ಅನ್ಸಲ್ವಾ? ಇಷ್ಟು ಜನ ಇಷ್ಟು ಥರ ಉಗಿತಾವ್ರೆ, ಇಷ್ಟು ಥರ ಹೊಟ್ಟೆ ಉರಿಸ್ತಾ ಇದ್ದೀರಾ, ನಿಮ್ಗೆ ಒಳ್ಳೇದಾತೈತಾ? ಲೋನ್ಗಳು ಮಾಡಿಬಿಟ್ಟು ಫಸ್ಟ್ನಲ್ಲಿ ಯಾವಾಗೋ ಪಾಪ ಲೋನ್ಗಳು ಮಾಡಿ ತೀರ್ಸೋಕ್ಕಾಗ್ದಿರ ಲಕ್ಷಾಂತರ ರೂಪಾಯಿ ಸಾಲಗಳು ಬಡ್ಡಿಗಳಿಗೆ ಬಡ್ಡಿ, ಬಡ್ಡಿಗೆ ಬಡ್ಡಿ ಹಾಕಿ ಅವರೆಲ್ಲ ಪಾಯ್ಸನ್ಗಳು ಕುಡಿದು ಸತ್ತರು. ಅವ್ರ ಗೋಳು ಉಸಿರು ನಿಮ್ಗೆ ತಗಲಲ್ಲ? ಅವ್ರ ಪಾಪ ಮಕ್ಕಳೆಲ್ಲ ಬೀದಿ ಮೇಲೆ ಅವರೇ. ಅವ್ರಿಗೇನಾನ ಗೌರ್ಮೆಂಟ್ ಕೆಲ್ಸಗಳು ಕೊಟ್ಟಿದ್ದೀರಾ? ಏನಾನ ಕೆಲ್ಸಗಳು ಕೊಟ್ಟಿದ್ದೀರಾ? ನಾವು ಆರಿಸ್ದಂಥ ನಾಯಕರು, ನಾವು ಓಟ್ ಹಾಕಿ ಗೆಲ್ಲಿಸ್ದಂಥ ನಾಯಕರು ಇವತ್ತೊಂದು ಅಧಿಕಾರಕ್ಕೆ ಬಂದ್ಬಿಟ್ಟು ನಿಮ್ಮ ಅಧಿಕಾರನೇ ನಡಿಬೇಕಾ? ಏನಕ್ಕಿಂತ ಬಡವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀರಾ? ಮಸ್ತಾಗೈತಲ್ಲ, ಏನು ಇಲ್ದಿರ ಬಂದು ನನ್ನ ಮಕ್ಕಳೆಲ್ಲ ಇವತ್ತು ಕೋಟಿಗಳು ಕೊದ್ದು ಆಸ್ತಿ ಮಾಡ್ಕೊಂಡಿದ್ದೀರಾ. ಸಾಯೋವಾಗ ಎಷ್ಟು ಬೇಕು ಜಾಗ ಗೊತ್ತಾ? 6 ಅಡಿ 3 ಅಡಿ ಮಾತ್ರ ಊಣಕ್ಕೆ ಜಾಗ ಬೇಕಾಗಿರೋದು. ಈ ಜಾಗ ಎಲ್ಲ ಬಿಟ್ಟು ಹೋಗ್ತೀರಿ, ಭೂಮಿ ಇಲ್ಲೇ ಇರ್ತದೆ, ನಾವಿರಲ್ಲ. ಇಷ್ಟು ಸಂಪಾದನೆ ಮಾಡಿ ಇಷ್ಟು ಜನಗಳ ಕೈಯಾಗ ಇಷ್ಟು ಉಗಿಸ್ಕೊಂಡು ಸಂಪಾದನೆ ಮಾಡಿ ಇಕ್ಬಿಟ್ಟು ಹೋಗು ಅಂತ ಯಾರನ್ನ ಹೇಳವ್ರ? ಏನು ಬೇಡ, ನ್ಯಾಯವಾಗಿ ಬದುಕಿ. ನೀವು ಏನು ಮಾಡ್ತೀರೋ ಅದರಲ್ಲಿ ಒಳ್ಳೆ ರೀತಿಯಾಗಿ ಬದುಕಿ, ನಾಲ್ಕು ಕಾಳಕ್ಕೆ ಒಳ್ಳೇದು ಅನ್ಸ್ಕೊಂಡಿದ್ದು ಅವ್ರ ಹತ್ರ ಒಳ್ಳೇದಪ್ಪ, ಪರವಾಗಿಲ್ಲ, ಇವ ಇಂಥ ನಾಯಕನ ಬಂದ ನಮ್ಮ ದೇಶಕ್ಕೂ ನಮ್ಗೆ ಉದ್ಧಾರ ಮಾಡ್ದ ಅನ್ಸ್ಕೊಂಡು ಹೋಗ್ರಿ. 2 ದಿವಸ ಒಳ್ಳೇದಕ್ಕೆ ಕಾಲ ಬರುತ್ತೆ, ಕೆಟ್ಟಿದ್ದಕ್ಕೆ ಕಾಲ ಯಾವತ್ತೂ ಇರಲ್ಲ. ಏನು ಹಾಲು ಕುಡ್ದ ಮಕ್ಕಳೇ ಬದುಕೋದು ಕಷ್ಟ, ಇನ್ನು ಪಾಯ್ಸನ್ ಕುಡ್ದ ಮಕ್ಳು ಬದುಕ್ತಾರ? ಅದೇ ಯೋಗ್ತೇನೆ ನಿಮ್ಗೆ. ನೀವು ಪಾಯ್ಸನ್ನೇ ಕುಡಿತಾ ಇರೋದು, ಮುಂಡೆ ಮಕ್ಳು ಶಾನೆ ದಿನ ಬದುಕಿರಲ್ಲ. ನಮ್ಮ ಹೊಟ್ಟೆ ಉರಿಗಳು ನಿಮ್ಗೆ ತಗಲ್ದಿರ ಇರಲ್ಲ. ಈ ಭೂಮಿಗಳನ್ನ ಕೈ ಬಿಟ್ಟು ನೀವು ಬೇರೆ ಕಡೆ ಹೋಗ್ರಿ. ಬೇಕಾದಷ್ಟು ಜಮೀನುಗಳು ಆಸ್ತಿಗಳು ಮಾಡ್ಕೊಂಡಿದ್ದೀರ ಇವಾಗಲೇ. ಅವ್ಟ್ರನ್ನೆಲ್ಲ ರೈತ್ರಿಗೆ ಕೊಟ್ಟು ಸ್ವಲ್ಪ ಸ್ವಲ್ಪ ಉಳ್ರಪ್ಪ, ಇವೆಲ್ಲ ಉತ್ತಿ ಬೆಳೆಗಳಿಕ್ರಿ, ನಮಗೂ ಅಷ್ಟು ಕೊಡ್ರಿ ಅಂದರೆ ಕೊಡ್ತಾರೆ. ಸುಮ್ಮನೆ ತಗೊಂಡು ತಗೊಂಡು ಕಾಂಪೌಂಡ್ಗಳು ಹಾಕಿ 5 ವರ್ಷ ಆಗಲಿ 10 ವರ್ಷ ಆಗಲಿ ಇಂಪ್ರೂವ್ಮೆಂಟ್ ಮಾಡ್ದಿರ ಹಂಗಂಗೆ ಬೀಡುಗಳು ಬಿದ್ದಾವೆ. ಆವ್ಟ್ರಲ್ಲಿ ಕೊಡ್ರಿ ಪಾಪ ರೈತರು. ಇನ್ನೂ ಎಷ್ಟೋ ಜನಗಳವ್ರೆ ಇಲ್ಲಿ ಭೂಮಿಗಳಿಲ್ದಿರ ಒದ್ಲಾಡ್ತಾ ಇರೋರು, ಅರ್ಧ ಅರ್ಧ ಎಕರೆ ಜಮೀನುಗಳು ಇಕ್ಕೊಂಡು ಒದ್ಲಾಡ್ತಾ ಇರೋ ಜನಗಳವ್ರೆ, ಅವ್ರಿಗೆ ಕೊಟ್ರಿ ಪಾಪ. ಅವರು ಒಂದಷ್ಟು ಗಂಜಿ ಕುಡಿತಾರೆ, ನಿಮ್ಗೂ ತಂದು ಕೊಡ್ತಾರೆ ತಿನ್ನೇರೆ. ಈ ಮದ್ದುಗಳು ಗಿದ್ದುಗಳು ಏನು ಇಲ್ದಿರ ನೀಟಾಗಿರೋ ಬೆಳೆಗಳು ಬೆಳೆದು ನಿಮ್ಮ ಎದೆ ಮೇಲೆ ಕುಕ್ತಾರೆ, ತಂದು ಎರಡೆರಡು ಮೂಟೆ ನಿಮ್ಮ ಮನೆಗೆ ಕೊಡ್ತಾರೆ, ತಿಂದು ಸಾಯಿರಿ. ಆ ಒಂದು ಒಳ್ಳೆ ಯೋಚನೆ ಮಾಡಿರಿ. ಈ ಕೆಟ್ಟ ಯೋಚನೆಗಳೆಲ್ಲ ಬಿಟ್ಟು ಯಾಕೆ ರೈತರು ಹೊಟ್ಟೆ ಮೇಲೆ ಹೊಡಿತೀರ? ರೈತರು ಏನನ್ನ ಶಾಪ ಹಾಕಿದ್ರೆ ನೀವು ಉದ್ಧಾರ ಆಗಲ್ಲ. ಹೇಳೋದು ಅರ್ಥ ಮಾಡ್ಕೊಳ್ರಿ. ಜನಗಳು ಇಷ್ಟು ಉಗಿತಾವ್ರೆ, ಇಷ್ಟು ಜನ ನೋವಿಕ್ಕಿ ನೀವು ಏನು ಬದುಕ್ತೀರ? ಎಷ್ಟು ದಿನ ಬದುಕ್ತೀರಾ? ಇಲ್ಲ ನಾವು ಮುಂದೆ ಸಾಯ್ತೀರಿ, ನೀವು ಹಿಂದೆ ಸಾಯ್ತೀರ, ಇಲ್ಲ ನೀವೇ ಮುಂದೆ ಸಾಯ್ತೀರಿ, ನಾವು ಹಿಂದೆ ಸಾಯ್ತೀರಿ. ಏನಕ್ಕೆ ಎಷ್ಟು ದಿನ ಬದುಕಿರೋದಕ್ಕೆ ಈ ಬಾಳು ಬಾಳ್ತೀರ, ಹಿಂಗೆ ಉಗಿಸ್ಕೊಂತೀರಿ ಈ ಜನಗಳ ಹತ್ರ? ಇಷ್ಟು ಜನ ಕಣ್ಣು, ಒಬ್ರ ಕಣ್ಣು ಬಿದ್ರೇ ಒಂದು ಎಷ್ಟೋ ಬೆಟ್ಟ ಅಂತದೇ ಒಡೆದೋತೈತೆ. ಇನ್ನು ನಿನ್ನ ಜೀವನ ಹಾಳಾಗಿ ಹೋಗ್ದಿರಿ ಇರ್ತದೆ. ಇಷ್ಟು ಜನದ ಕಣ್ಣು ನಿನ್ನ ಮೇಲೆ ಬಿದ್ದದೆ. ಉದ್ಧಾರ ಆಗು, ಒಳ್ಳೇದು ಬುದ್ಧಿ ಕಲಿ, ಒಳ್ಳೇದನ್ನು ಮಾಡು, ಜಗತ್ತಿಗೆ ಒಳ್ಳೇದು ಮಾಡು. ಬಂದಿದ್ದೀಯ ತಿರ್ಗಾ ಓಟ್ಗಳಿಗೆ ಬರ್ತೀರಾ, ಹೆಂಗಸ್ರೆಲ್ಲ ಪರ್ಕೆಗಳು ಎತ್ಕೋಬೇಕು ಅಂತ ಇದು ಪರಿಸ್ಥಿತಿ ತಂದ್ಕೊಂಬೇಡ. ನೀನು ಬಂದವನೇ ತಡಪ್ಪ, ಇಂಥ ಅಧಿಕಾರಿ ಬಂದವನೇ, ಇವ್ನು ಓಟ್ ಹಾಕೋಣ, ಇನ್ನು ಮುಂದೆ ಗೆಲ್ಸೋಣ, ನಮ್ಗೆ ಸಪೋರ್ಟಾಗಿರ್ತಾನೆ ಅನ್ನೋ ಆಸೆ ಬರ್ಬೇಕು ಜನಗಳ್ಕ. ಆ ಥರ ಬದುಕು. ಅವ್ರು ಓಟ್ ಕೇಳಕ್ಕೆ ಬಂದ ತಕ್ಷಣ ಪೊರ್ಕೆ ಎತ್ಕೊಳೋ ಅಂಥ ಪರಿಸ್ಥಿತಿ ತರಬೇಡ. ಹೆಣ್ಣು ಮಕ್ಕಳು ಮನೆಗೆ ಲಕ್ಷಣವಾಗಿ ಅವ್ರೆ, ಅವ್ರನ್ನೆಲ್ಲ ಬೀದಿಗೆ ತಂದಿದ್ದೀರ. ಇವತ್ತು ರೋಡ್ಗಳ ಮೇಲೆ ಇದ್ದ ಧಿಕ್ಕಾರಗಳು ಕೂಗೋ ಲೆಕ್ಕಕ್ಕೆ ತಂದಿದ್ದೀರ. ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ, ನಿಮ್ಮ ಯೋಗ್ಯತೆನ ನೀವು ಒಂದು ದೊಡ್ಡ ಮನ್ಸ್ರ, ನಿಮ್ಗೊಂದು ಮರ್ಯಾದೆ ಕೊಡಬೇಕಾ, ನಿಮ್ಗೊಂದು ಸ್ಥಾನನ? ನೀವು ಆ ಸ್ಥಾನದಲ್ಲಿ ಕುತ್ಕೊಂಡು ನಿಮ್ಗೆ ಮಾನ ಮರ್ಯಾದೆ ಇಲ್ಲ, ನಾಲ್ಕು ಕಾಳು ಹತ್ರ ಕುತ್ಕೊಳಕ್ಕೆ ಮಾನ ಮರ್ಯಾದೆ ಐತಾ ನಿಮ್ಗೆ? ಥೂ, ನೀವು ಮಾಡೋ ಕೆಲ್ಸಗಳ್ಕ.